ಲೈಕ್ ಮಾಡಿ. ಬಳ್ಳಾರಿ ಲೋಕಸಭಾ ಕ್ಷೇತ್ರವು ಎಸ್ಸಿಗೆ ಮೀಸಲಿಡುವ ಮೊದಲು ಅಂದಿದ್ದರೆ ನೈ ಸಾವಿರದ ಒಂಬೈನೂರ ಐವತ್ತೆರಡರ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಡುವಿನ ಎಲ್ಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಭದ್ರಕೋಟೆ ಮಾಡಿಕೊಂಡಿತು. ಆದರೆ ಎರಡು ಸಾವಿರದ ನಾಲ್ಕರ ನಂತರ ನಾಲ್ಕು ಚುನಾವಣೆಗಳಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸಿತು. ಎರಡು ಸಾವಿರದ ಇಪ್ಪತ್ತರ ನಾಲ್ಕರಲ್ಲಿ ಬಿಜೆಪಿ ಅಭ್ಯರ್ಥಿ ಎಸ್ಪಿ ಸಮುದಾಯದವರನ್ನು ಶ್ರೀರಾಮುಲು ಹಾಗೂ ಕಾಂಗ್ರೆಸ್ನಿಂದ ಸಂಡೂರು ಶಾಸಕ ಶ್ರೀ ತುಕಾರಾಂ ಸ್ಪರ್ಧೆಗಿಳಿದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಶ್ರೀರಾಮುಲು ಸೋತು ಕಂಡಿದ್ದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಸಂಸತ್ತು ಪ್ರವೇಶಿಸಬೇಕೆಂಬ ಕನಸು ಕಂಡಿದ್ದರು. ಆದರೆ ಈ ನಿರೀಕ್ಷೆ ಹುಸಿಯಾಗಿದೆ. ಶ್ರೀರಾಮುಲು ಸೋತು ಕಂಡರೆ ಈ ತುಕಾರಾಂ ಗೆದ್ದು ಬೀಗಿದ್ದಾರೆ. ಕನಿಷ್ಠ ಠೇವಣಿಯೂ ಇಲ್ಲ. ರಾಷ್ಟ್ರಭಕ್ತರ ಹೆಸರಲ್ಲಿ ಪಕ್ಷೇತರರಾಗಿ ಕಣಕ್ಕಿಳಿದ ಬಿಜೆಪಿಯಿಂದ ಉಚ್ಚಾಟನೆಯಾದ ಹಿರಿಯ ನಾಯಕ ಕೆ. ಎಸ್. ಈಶ್ವರಪ್ಪಗೆ ಕನಿಷ್ಠ ಠೇವಣಿ ಕೂಡ ಸಿಕ್ಕಿಲ್ಲ. ಲೋಕಸಭೆ ಅಖಾಡಕ್ಕೆ ಹೋಗಿ ತೀವ್ರ ಮುಖಭಂಗಕ್ಕೀಡಾಗಿದ್ದಾರೆ. ಮಾಜಿ ಸಿಎಂ ಬಿ. ಎಸ್. ಯಡಿಯೂರಪ್ಪ ಜೊತೆ ರಾಜಕಾರಣ ಆರಂಭಿಸಿದ್ದ ಈಶ್ವರಪ್ಪ ತಮ್ಮ ಮಗನಿಗೆ ಹಾವೇರಿಯಿಂದ ಟಿಕೆಟ್ ಕೇಳಿದ್ದರು. ವರಿಷ್ಠರು ಕೊಡಲಿಲ್ಲ. ಸಿಟ್ಟಿಗೆದ್ದು ತಾವೇ ಶಿವಮೊಗ್ಗದಿಂದ ರಾಘವೇಂದ್ರರ ವಿರುದ್ಧ ಯುದ್ಧ ಸಾರಿದ್ದರು. ಬೈಂದೂರಿನಿಂದ ಹಿಡಿದು ಎಲ್ಲ ಕಡೆ ಓಡಾಡಿದ ಈಶ್ವರಪ್ಪನಿಗೆ ರಾಘವೇಂದ್ರ ಗೆಲುವು ತಡೆಯುವಷ್ಟು ಅಂದರೆ ಲಕ್ಷಕ್ಕೂ ಹೆಚ್ಚು ಮತ ಬರಬಹುದು ಎಂಬ ಲೆಕ್ಕಾಚಾರವಿತ್ತು. ಆದರೆ ಬಿಜೆಪಿ ನಾಯಕರಿಗೆ ಬಿಸಿ ಮುಟ್ಟಿಸಲು ಹೋಗಿ ತಾವೇ ಕೈ ಸುಟ್ಟುಕೊಂಡರು. ಬಿಎಸ್ವೈ ರುದ್ರಾಸ್ತ್ರ. ಶಿವಮೊಗ್ಗ ಬಿಜೆಪಿ ರಾಘವೇಂದ್ರರಿಗೆ ಗೆಲುವಿನ ಆ ಪಕ್ಷದ ಕೊನೆಯ ತಂತ್ರವೊಂದು ಫಲ ನೀಡಿದೆ ಎಂಬುದು ಬಹುತೇಕರಿಗೆ ಗೊತ್ತಾಗಿರಲಾರದು. ಸಾಗರ, ಹೊಸನಗರ, ಸೊರಬ ಭಾಗದಲ್ಲಿ ಈಡಿಗ ಮತಗಳು ಕ್ರೋಢೀಕರಣವಾಗುತ್ತಿದೆ. ಅದನ್ನು ಕಾಂಗ್ರೆಸ್ ಒಗ್ಗೂಡಿಸುತ್ತಿದೆ ಎಂಬ ಸುದ್ದಿ ಗೊತ್ತಾದ ತಕ್ಷಣ ಕಾರ್ಯಾಚರಣೆಗಿಳಿದ ಯಡಿಯೂರಪ್ಪ ಈಡಿಗ ನಾಯಕರ ಬೆನ್ನು ಬಿದ್ದರು. ಮುನಿಸಿಕೊಂಡ ಕುಮಾರ ಬಂಗಾರಪ್ಪರನ್ನು ಕರೆತಂದರು. ಇದು ಫಲಿತಾಂಶ ಬಿಜೆಪಿ ಕಡೆಗೆ ವಾಲಲು ಕಾರಣವಾಯಿತು. ಇಡೀ ಈಡಿಗ ಸಮೂಹ ಸಚಿವ ಮಧು ಹಿಂದೆ ಹೊರಟದ್ದನ್ನು ತಡೆಯಲು ಬಿಎಸ್ವೈ ಕುಮಾರರ ಮುಂದೆ ನಿಂತುಕೊಂಡು ರುದ್ರಾಸ್ತ್ರ ಹೂಡಿದರು. ರಾಘವೇಂದ್ರ ಗೆಲುವಿಗೆ ಕುಮಾರರು ಹೆಗಲು ಕೊಟ್ಟದ್ದು ಕಾಂಗ್ರೆಸ್ ಮತ ಕುಸಿಯಲು ಕಾರಣ. ಸೋಲಿಲ್ಲದ ಜೋಶಿ. ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇತಿಹಾಸ ನಿರ್ಮಿಸಿದ್ದಾರೆ. ನಾಲ್ಕು ಬಾರಿ ಬ್ರಾಹ್ಮಣ ಕೋಟಾದಲ್ಲಿ ಗೆದ್ದು ಸಂಸದರಾಗಿದ್ದಾರೆ. ಈ ಹಿಂದೆ ಸರೋಜಿನಿ ಮಹಿಷಿ ಅವರು ಕಾಂಗ್ರೆಸ್ ಪಕ್ಷದಿಂದ ನಾಲ್ಕು ಬಾರಿ ಬ್ರಾಹ್ಮಣ ಸಮುದಾಯವನ್ನು ಪ್ರತಿನಿಧಿಸಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಈಗ ಪ್ರಹ್ಲಾದ್ ಜೋಶಿ ಐದನೇ ಬಾರಿ ಸಂಸದರಾಗಿ ಆಯ್ಕೆಯಾಗುವ ಮೂಲಕ ಸೋಲಿಲ್ಲದ ಸರ್ದಾರರಾಗಿದ್ದಾರೆ. ಒಟ್ಟು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ಹದಿನೆಂಟು ಚುನಾವಣೆ ನಡೆದಿದೆ. ಈ ಪೈಕಿ ಹನ್ನೆರಡು ಬಾರಿ ಬ್ರಾಹ್ಮಣರು, ನಾಲ್ಕು ಕುರುಬರು ಹಾಗೂ ಮೂರು ಬಾರಿ ಲಿಂಗಾಯತರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಇನ್ನೂ ತುಂಬ ವಿಷಯವಿದೆ, ಏನಂತ ಹೇಳುವ. ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.